ರೋಟರಿ ಕ್ಲಬ್ ಹಾಗೂ ಇನ್ನರ್ ವೀಲ್ ಸಂಯುಕ್ತ ಆಶ್ರಯದೊಂದಿಗೆ ಹೊಳಲ್ಕೆರೆ ಬಾಲಭವನದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ. ನೂತನ ಅಧ್ಯಕ್ಷರನ್ನ ಪರಿಚಯಿಸಿದ ಪಿಎಚ್ಎಫ್ಎಂಕೆ ರವೀಂದ್ರ ಮಾತನಾಡಿ, ರೋಟರಿ ಸಂಸ್ಥೆಯಲ್ಲಿ ಇನ್ನು ಅತ್ಯುತ್ತಮ ಕೆಲಸಗಳನ್ನ ಮಾಡಬೇಕು, ಸಂಸ್ಥೆಯನ್ನ ಇನ್ನೂ ಹೆಚ್ಚು ಬೆಳೆಸಬೇಕು ಅಂತ ತಿಳಿಸಿದ್ರು. ನೂತನ ಅಧ್ಯಕ್ಷ ಸಿಪಿ ಶ್ರೀಧರ್ ಹಾಗೂ ಕಾರ್ಯದರ್ಶಿಯಾಗಿ ಅಂಕಿತಾ ಡಿ ಜೈನ್ ಹಾಗೂ ಇನ್ನರ್ವೀಲ್ ಕ್ಲಬ್ನ ನೂತನ ಅಧ್ಯಕ್ಷರುಗಳು ಮಂಗಳಾ ಶಂಕರಪ್ಪ, ಕಾರ್ಯದರ್ಶಿ ಸುನೀತಾ ಪ್ರಕಾಶ್ ಆಯ್ಕೆ ಮಾಡಲಾಯಿತು. ಹೊಳಲ್ಕೆರೆಯ ಪಿಎಚ್ಎಫ್ ಎಚ್ಪಿ ಸುದರ್ಶನ್ ಕುಮಾರ್, ನಿಕಟ ಪೂರ್ವ ಅಧ್ಯಕ್ಷ ಕೆ ಕ್ಯಾತಪ್ಪ, ಶ್ರೀಮತಿ ವೀಣಾಸ್ವಾಮಿ ಹಾಗೂ ರೋಟರಿ ಸಂಸ್ಥೆಯ ಸರ್ವ ಸದಸ್ಯರು, ಇನ್ನರ್ವೀಲ್ ಕ್ಲಬ್ ಸದಸ್ಯರು ಪಾಲ್ಗೊಂಡಿದ್ದರು.
ಅಂಕಿತ್ ಡಿ ಜೈನ್ ಅವ್ರನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. Congratulations, all the very best. ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲು ನಿಮ್ಮ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ನಿಮ್ಮ ಒಂದು ತಂಡದಿಂದ ರೋಟರಿ ಕ್ಲಬ್ ಹೊಳಲ್ಕೆರೆಯ ಒಂದು ಏನು ಕಿರೀಟ ಇರುತ್ತೆ, ಅದರಲ್ಲಿ ಇನ್ನೊಂದು ಎರಡು ಎಕ್ಸ್ಟ್ರಾ ಗರಿಗಳನ್ನ ನೀವು ಸೇರಿಸ್ಬೇಕು ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದನ್ನ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರನೇ ಇನ್ಸ್ಟಾಲೇಷನ್ ಅಲ್ಲಿ ಆ ಎರಡು ಗರಿಗಳು ಕಾಣ್ತಾ ಇರಬೇಕು. ಆ ತರ ನೀವು ಕೆಲಸ ಮಾಡಿ ಸಕ್ಸಸ್ಫುಲ್ ಆಗಿ ನಿಮ್ಮ ಇಯರ್ನ ನೀವು ಸಕ್ಸಸ್ಫುಲ್ ಆಗಿ ಮುಗಿಸ್ರಿ. ಮತ್ತೆ ಕಂಗ್ರ್ಯಾಚುಲೇಷನ್ಸ್.
ಸೊ ಅದು ತುಂಬ ಸಕ್ಸಸ್ಫುಲ್ ಆಗಿ ಮಾಡಿದ್ರು ಪ್ರೆಸಿಡೆಂಟ್ ಆಗಿ. So I would like to install Sunita. ನಾನು ಇವಾಗ ಮಂಗಳವ್ರಿಗೆ ಇದು ಹೊಸದು, ಬಟ್ ಸುನೀತಾ ಅವರು ಆಲ್ರೆಡಿ ಪ್ರೆಸಿಡೆಂಟ್ ಆದಾಗ ಆಗಿದ್ದಾರೆ. ಸೊ ಹಂಗಾಗಿ ಅವ್ರ ಗೈಡೆನ್ಸ್ ಇಂದ it will be a very successful year ಅಂತ ನಾನು ಹೇಳ್ಕೊಂಡು ಹೇಳಕ್ ಇಷ್ಟಪಡ್ತೀನಿ.
ಬಗೆಹರಿಸುವಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಭರವಸೆಯನ್ನು ಸೃಷ್ಟಿಸಿ ಸಂತೃಪ್ತಿಯಿಂದ ಎಲ್ಲರ ಸಹಕಾರದೊಂದಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆಲಸ ಕಾರ್ಯಗಳನ್ನು ಮುಗಿಸ್ತಾ ಬಂದಿನಿ, ಮುಗಿಸ್ತಿದ್ದೀನಿ. ಇನ್ನೊಂದು, ನಮ್ಮ ಡಿ ಸಿ ಸರ್ ಹೇಳ್ತಿರ್ತಾರೆ, ಯಾಕಪ್ಪ ಮುನ್ನೂರ ಅರವತ್ತು ದಿವಸ ಎಲ್ಲರಿಗೂ ಅವಕಾಶ ಕೊಟ್ಟರೆ ನೀನು ಮುನ್ನೂರ ಅರವತ್ತಾರು ದಿವಸ ಕೊಟ್ಟು ಕಣ ಅಂತಾರೆ. ನಮಗೆ ಮುನ್ನೂರ ಅರವತ್ತಾರು ಅಂತ ಒಂದು ದಿವಸ ಹೆಚ್ಚು ಕೊಟ್ಟು ಇದು ಬಹಳ ಫೇಮಸ್. ಎಲ್ಲ ಇಲಾಖೆಯ ಸಹಕಾರದೊಂದಿಗೆ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೀನಿ. ಅದೇ ರೀತಿಯಾಗಿ ರೋಟರಿ ಅಂತಾರಾಷ್ಟ್ರೀಯ ನಿಧಿಗೆ ಹಾಗೂ ಹೊಸ ಸದಸ್ಯರ ಸೇರ್ಪಡೆಯಲ್ಲಿ ಕೂಡ ಯಶಸ್ವಿಯಾಗಿ ಮಾಡಲಾಗಿದ್ದು.